ಹಣ ಇರಬೇಕು, ಯಾವ ಮನೇಲಿರಬೇಕು, ಎಷ್ಟು ವಿದ್ಯೆ, ಆಮೇಲೆ ಯಾವಾಗ ನಮಗೆ ಮರಣ, ಇದನ್ನು ಯಾರು ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ನೀವು ಎಷ್ಟಾರು ವಿದ್ಯೆ ಓದಿಸಿ ಕೂಡಿ ಹಾಕಿ ಇದು ಮಾಡಿದ್ರೆ ಅವ್ರು ಎಷ್ಟು ಓದಬೇಕೋ, ಹಣ ನಾವು ಎಷ್ಟು ನಿಲ್ಲಿಸ್ಲಿಕ್ಕೆ ನೋಡಿದ್ರು ಲಕ್ಷ್ಮಿ ಏನು ಮಾಡ್ತದೆ, ಇಲ್ಲಿಂದ ಬರುತ್ತೆ, ಅದೆಷ್ಟು ನಿಲ್ಲಬೇಕು. ಮರಣನ ಸ್ವಲ್ಪ ನಿಲ್ಲಿ, ನಮ್ಮ ನಾಮಕರಣ ಇದೆ ಮೊಮ್ಮಗಂದು ಮಗಂದು ನಿಲ್ಲಿ ಅಂದ್ರೆ ನಿಲ್ತಾನ ಅವನು, ಹೊರಡು ಅಂದರೆ ಇದನ್ನೆಲ್ಲ ಯಾರು ನಿಲ್ಲಿಸಿ, ಗರ್ಭ ಇರುತ್ತಲ್ಲ ಒಳಗಡೆಗೆ, ಅವಾಗಲೇ ನಿರ್ಧಾರ ಆಗ್ಬಿಡ್ತದೆ. ನೀನು ಇಷ್ಟ ಆಯುಷ್ಯ ಈ ಜಾಗದಲ್ಲಿ ಹೋಗಬೇಕು, ನೀನು ಒಳಗೆ ಬರೆದಿರೋದು ಗ್ರಹಗತಿ ಅಂತ ಹೇಳ್ತಾರೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇಲ್ಲದೆ ಹೋದರೆ ನಾವು ಇವ್ರ ಸೇವೆ ಮಾಡಬೇಕಾ, ಈ ಅತ್ತೆ ಸೇವೆ ಮಾಡಬೇಕಾ, ಈ ತಾಯಿ ಸೇವೆ ಮಾಡಬೇಕಾ? ಅದು ಪ್ರೀತಿಯಿಂದ ನಾವು ಮಾಡೋದನ್ನು ಕಲ್ತ್ಕೊಳ್ಬೇಕು. ಯಾಕೆಂದರೆ ಹಿಂದೆ ಅವರು ನಮ್ಮ ಸೇವೆ ಮಾಡಿ ಬಂದಲ್ಲಿ ನಾವು ಬಂದಿದ್ದೇವೆ ಈಗ ಋಣಕ್ಕೆ. ಅದಕ್ಕೆ ನೋಡ್ರಿ, ಆತ್ಮ ಅಜರ ಅವಿನಾಶಿ ಅಮರ, ಶರೀರ ಒಂದು ಕಾರಿದ್ದಾಗೆ, ಮಂದಿರನೇ ಬೇರೆ, ಮೂರ್ತಿನೇ ಬೇರೆ, ಶರೀರನೇ ಬೇರೆ, ಆತ್ಮವೇ ಬೇರೆ. ಈ ಶರೀರ ಇದನ್ನು ಬಿಡುತ್ತೆ. ಪುನರಪಿ ಜನನಂ ಪುನರಪಿ ಮರಣ, ಪುನರಪಿ ಜನನೇ ಜಠರೇ ಶಯನಂ, ಯಹ ಸಂಸಾರೇ ಕಲು ದುಸ್ತಾರೆ ಹೇಳ್ತಾರೆ. ಸಂಸಾರ ಏನಾಗ್ಬಿಟ್ಟದೆ ಈ ಕಲಿಯುಗದಲ್ಲಿ, ಭಾಳ ದುಸ್ತರ ಆಗ್ಬಿಟ್ಟದೆ. ಅದಕ್ಕೆ ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನಿ ಅನ್ಯಾನಿ ಸಂಯಾತಿ ನವಾನಿ ದೇಹಿ. ಹಳೇದಾದ ಬಟ್ಟೆಯನ್ನು ಬಿಡುತ್ತೆ ಆತ್ಮ, ಹೊಸದನ್ನು. ನೀವು ಕಾರಿಗೆ ಅಂದ್ರೆ ನಮಗೆ ಎಷ್ಟು ಪ್ರೀತಿ, ಹೊಸ ಬಟ್ಟೆ ಉಟ್ಕೊಳ್ಳೋದು ಅಂದರೆ ಎಷ್ಟು ಪ್ರೀತಿ. ಒಂದು ಕಾರನ್ನು ನಾವು ರಿಪೇರಿ ಮಾಡಿ ಗ್ಯಾರೇಜಿಗೆ ಹಾಕಿ ಎಷ್ಟು ರಿಪೇರಿ ಮಾಡಿ ಸಾಕಾಗಿ ಆಮೇಲೆ ಏನು ಮಾಡ್ತಾನೆ ಡ್ರೈವರ್, ಕಾರನ್ನು ಬಿಡ್ತಾನೆ. ಅದೇ ರೀತಿ ಇದಕ್ಕೆಲ್ಲ ರಿಪೇರಿ ಮಾಡಿ ಮಾಡಿ ಸಾಕಾಗಿ ಡ್ರೈವರ್ ಏನು ಮಾಡ್ತಾನೆ, ಬಿಡ್ತಾನೆ. ನ್ಯೂ ಕಾರ್, ಚಿಕ್ಕ ಮಗುವಾಗಿ ಮತ್ತೆ ಹುಟ್ಟು ಬರ್ತೀವಿ. ಇದು ಜನನ ಮರಣದ ಚಕ್ರ. ಅದಕ್ಕೆ ಇವನಾರವ ಹೇಳದ್ಮಲ್ಲ, ಎಲ್ಲ ಆತ್ಮಕ್ಕೆ ನಾವೇ ನಾವು ಮಿತ್ರರು. ಭಗವದ್ಗೀತೆಯಲ್ಲಿದೆ, ನಮಗೆ ನಾವು ಶತ್ರು. ಆತ್ಮ ನೋಡಿದ್ವಾ ನಾವು ಮಿತ್ರರಾಗ್ತೀವಿ, ಶರೀರ ನೋಡಿದ್ವಾ ಇವರು ಹೀಗಿದ್ದಾರೆ, ಅವ್ರು ಹಾಗಿದ್ದಾರೆ, ಈ ಜಾತಿ ಈ ಜನ, ಇದೇ ಎಲ್ಲ ಗಲಾಟೆ ಇಲ್ಲಿ. ಇಲ್ಲಿ ನಮ್ಮ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಜಾತಿ ಭೇದ ಇಲ್ಲ, ವಯೋಭೇದ ಇಲ್ಲ, ಭಾಷಾ ಭೇದ ಇಲ್ಲ, ಧರ್ಮ ಭೇದ ಇಲ್ಲ. ಮೂರು ವರ್ಷದಿಂದ ಯಾರು ಬೇಕಾದರೂ ಸ್ವಾಗತ. ನಾವು ಮುಸಲ್ಮಾನರಿಗೂ ಬರ್ರಿ ಹೇಳ್ತೀವಿ, ಕ್ರಿಶ್ಚಿಯನ್ರಿಗೂ ಬರ್ ಬರ್ರಿ ಹೇಳ್ತೀವಿ. ಎಷ್ಟೋ ಜನ ನಮ್ಮ ಮೌಂಟ್ ಅಬುದಲ್ಲಿ ನಮ್ಮ ಹಾಗೆ ಆಗಿದ್ದಾರೆ, ಗುರ್ತಾ ಹಿಡಿಲಿಕ್ಕೆ. ನಾವು ಯಾವ ಜಾತಿಯವರು ಹೇಗೆ ಹಿಡಿತೀರಿ? ನಮ್ಮನ್ನು ನೋಡಿದ್ರೆ ಯಾರಿಗೂ? ಅದಕ್ಕೆ ಎಲ್ಲರಿಗೂ ಇಲ್ಲಿ ಅವಕಾಶ ಇದೆ. ನಮ್ಮನ್ನು ನಾವು ಪರಿವರ್ತನೆ ಮಾಡ್ಕೊಳ್ಳಿಕ್ಕೆ ಇಡೀ ವಿಶ್ವಕ್ಕೆ ಪರಮಾತ್ಮ ವಿದ್ಯಾಲಯ ತೆರೆದುಬಿಟ್ಟಿದ್ದಾರೆ.
ಕೆಲವೇನಾಗಿರ್ತದೆ, ಈ ಜಾತಿಗೆ ಮಾತ್ರ ಸೀಮಿತ ಈ ದೇವಸ್ಥಾನ, ಈ ಜಾತಿಗೆ ಮಾತ್ರ ಸೀಮಿತ ಈ ದೇವಸ್ಥಾನ. ಆದರೆ ಇಲ್ಲಿ ಮಾತ್ರ ದೊಡ್ಡ ದೇವಸ್ಥಾನ ಇದು, ಪರಮಾತ್ಮನದು ವಿಶಾಲ ದೇವಸ್ಥಾನ, ಸದಾ ತೆರೆದಿರ್ತದೆ. ಯಾರು ಬೇಕಾದರೂ ಪಡ್ಕೊಂಡು ತಮ್ಮ ಜೀವನವನ್ನು ಪರಿವರ್ತನೆ ಮಾಡ್ಕೊಳ್ಬೋದು. ಇಲ್ಲದ್ರೆ ಅರ್ಧ ಆಯುಷ್ಯದಲ್ಲಿ ಅನೇಕ ಕಾಯಿಲೆಗಳು ಬಂದ್ಬಿಡ್ತದೆ, ಅನೇಕ ರೋಗಗಳು, ಕೆಲವರು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಸಾಕಾಗಿ. ಟೆನ್ಷನ್ ಮುಕ್ತ ಜೀವನವನ್ನು ನಮ್ಮ ಈಶ್ವರಿ ವಿಶ್ವವಿದ್ಯಾಲಯ ಕಲಿಸ್ತಿದೆ. ನಾನು ನಿಮಗೆ ಟೈಮ್ ಆಯ್ತಾ ಗೊತ್ತಿಲ್ಲ, ಯಾಕೆಂದರೆ ಇದು ಬಹಳ ಕಲಿಯುವಂಥದ್ದು ಬಹಳ ಇದೆ. ಇದು ಒಂದು ದಿನದ್ದಲ್ಲ. ಪರಮಾತ್ಮ ಎಂಬತ್ತೇಳು ವರ್ಷದಿಂದ ಕಲಿಸ್ತಾನೆ ಇದ್ದಾರೆ, ನಾವು ವಿದ್ಯಾರ್ಥಿಗಳಾಗಿಯೇ ಇದ್ದೇವೆ. ಒಂದೊಂದು ಪರೀಕ್ಷೆ, ನಿಮಗೂ ಪರೀಕ್ಷೆ, ಎಲ್ಲರಿಗೂ ಜೀವನದ ಪರೀಕ್ಷೆ ನಾವು ಪಾಸಾಗಬೇಕು. ನಾವು ಮೂರು ಮೂರು ಡಿಗ್ರಿ ತಗೊಂಡಿರ್ಬೋದು, ದೊಡ್ಡದಲ್ಲ. ನಮ್ಮ ಜೀವನದಲ್ಲಿ ಬಂದು ಪರೀಕ್ಷೆ ಪಾಸಾಗದೆ ಎಲ್ಲ ದಿನ ಪೇಪರ್ನಲ್ಲಿ ಟಿ ವಿಯಲ್ಲಿ ಏನು ಬರ್ತಾ ಇರ್ತದೆ, ಆತ್ಮಹತ್ಯೆ ಮಾಡಿಕೊಂಡ್ರು. ಡಿಗ್ರಿ ಡಿಗ್ರಿ ತೆಗೆದುಕೊಂಡವರೇ ಅಜ್ಜಿಗಳೇ ಯಾರು ಆತ್ಮಹತ್ಯೆ ಮಾಡ್ಕೊಂಡಿಲ್ಲ, ತಾತಗಳೇ ಯಾರು ಆತ್ಮಹತ್ಯೆ ಮಾಡ್ಕೊಂಡ್ರು ಎಲ್ಲೂ ಬರ್ತಾ ಇಲ್ಲ. ಆತ್ಮಹತ್ಯೆ ಮಾಡ್ಕೊಳ್ಳೋರೆಲ್ಲ ಯಾರಾಗಿದ್ದಾರೆ? ವಿಷ ಕುಡಿದ್ರು, ಅವರೆಲ್ಲ ಮೂರು ಡಿಗ್ರಿ ಓದಿದ್ರು ಹೇಳ್ತಾರೆ. ಜೀವನದ ಪರೀಕ್ಷೆ ಪಾಸಾಗ್ಲಿಕ್ಕೆ ಆಗ್ತಾ ಇಲ್ಲ. ಅಜ್ಜಿಗಳು ಹಿಂದಿನ ಕಾಲದಲ್ಲಿ ಅಲ್ಲಿ ಬಾವಿ ಹೊಳೆಯಿಂದ ನೀರು ತಂದು ಯಾವ ಕರೆಂಟು ಯಾವ ಮಿಕ್ಸಿ ಏನೂ ಇರಲಿಲ್ಲ, ಎಲ್ಲ ಜೀವನದ ಪರೀಕ್ಷೆ ಪಾಸಾಗ್ಬಿಟ್ರು. ನಮಗೆಲ್ಲ ವ್ಯವಸ್ಥೆ ಇದ್ದರೂ ನಮ್ಮ ಜೀವನದ ಪರೀಕ್ಷೆ ಪಾಸಾಗಲಿಕ್ಕೆ ಅದಕ್ಕೆ ಬೇಕು ಆಧ್ಯಾತ್ಮಿಕ. ಈ ಆಧ್ಯಾತ್ಮಿಕದಿಂದಲೇ ಜೀವನದ ಪರೀಕ್ಷೆ ಪಾಸಾಗ್ತೀವಿ. ಅದರಲ್ಲಿ ಆಗೋದೇ ಒಮ್ಮೊಮ್ಮೆ ಹೆಂಗೆ ಬಂದ್ಬಿಡ್ತದೆ, ಬೇಡವೇ ಬೇಡ ಹೋಗ್ಬಿಡೋಣ, ಯಾರ್ದೋ ಒಂದು ಮಾತು, ಆ ಮಾತು ಕಲ್ಲಿನಂಥ ಮಾತು ನಮ್ಮ ಮನಸ್ಸಿಗೆ ಏನಾಗ್ಬಿಡ್ತದೆ, ಪೆಟ್ಟು ಬಿದ್ದುಬಿಡ್ತದೆ. ಇಲ್ಲಪ್ಪ ಇವತ್ತು ಹೋಗೇ ಬಿಡ್ಬೇಕು ನಾವು ಅಂತ ಅಷ್ಟು ಬಂದ್ಬಿಡ್ತದೆ. ಏನು ಮಾಡಿದ್ರು ಎಷ್ಟೋ ಜನ ಹೀಗೆ. ಆದರೆ ಈ ಜ್ಞಾನ ಇತ್ತು ಅಂದರೆ ನಾವೆಂದೂ ಸಹ, ಯಾಕೆಂದರೆ ನಾವು ಮತ್ತೆ ಆತ್ಮಹತ್ಯೆ ಮಾಡಿಕೊಂಡ್ರೂ ಸಹ ಇನ್ನೂ ಜಾಸ್ತಿ ಅನುಭವಿಸ್ಬೇಕಾಗ್ತಿದೆ, ಶರೀರ ಸಿಗೋದಿಲ್ಲ, ಆತ್ಮ ಗಾಳಿಯಾಗಿ ತಿರುಗ್ತಾ ಇರ್ತದೆ. ಈ ಶರೀರದಲ್ಲೇ ಮೆಡಿಟೇಷನ್ ಮಾಡಿ ದೀರ್ಘಾಯುಷ್ಯ ಮಾಡ್ಕೊಳ್ಬೇಕು. ನಮ್ಮಲ್ಲಿ ಮೌಂಟ್ ಅಬುದಲ್ಲಿ ದಾದಿಯರು ಎಲ್ಲ ನೂರು ವರ್ಷ, ನೂರ ಒಂದು ವರ್ಷ, ನೂರ ಐದು ವರ್ಷ ಹೆಂಗೆ ಬಾಳಿದ್ರು? ಎಲ್ಲ ದಾದಿಯರು ನೂರು ವರ್ಷದವರು ಇದ್ದಾರೆ. ಹೆಂಗೆ ಕ್ಲಾಸಸ್ ಮಾಡ್ತಾರೆ ಡೈಲಿಯ. ನೂರು ವರ್ಷದವ್ರು ಮೂಲೆ ಕೂತಿರ್ತಾರೆ ಅರಳು ಮರಳು. ಆದರೆ ಇಡೀ ನಮ್ಮ ಅಡ್ಮಿನಿಸ್ಟ್ರೇಷನ್ ನೋಡ್ತಾರೆ, ಇಡೀ ವಿಶ್ವದ ಅಡ್ಮಿನಿಸ್ಟ್ರೇಷನ್ ನೋಡೋರು ಯಾರು? ದಾದಿಯರು, ವಯಸ್ಸಾದವರು. ಆ ಕಾರಣ ಏನು? ಮೆಡಿಟೇಷನ್, ಈ ಜ್ಞಾನ ದೀರ್ಘಾಯುಷ್ಯನೂ ಮಾಡ್ತದೆ, ಆರೋಗ್ಯವನ್ನು ಕೊಡ್ತದೆ, ಮನೆಯಲ್ಲೂ ಸಹ ಗೃಹಸ್ಥದಲ್ಲಿ ಹೇಗಿರಬೇಕು ಎನ್ನುವ ಪಾಠವನ್ನು ಕಲಿಸ್ಕೊಡ್ತದೆ. ಇಲ್ಲೋದ್ರೆ ನೋಡ್ರಿ, ತಾಯಿ ಮಕ್ಕಳು ಅತ್ತೆ ಸೊಸೆ ಎಷ್ಟು ಗಲಾಟೆಯಾಗಿ ಏನೇನೆಲ್ಲ ನಡೀತಾ ಇರ್ತದೆ. ಕ್ರೋಧ, ಕ್ರೋಧ ಇದೆಯಲ್ಲ ಎಲ್ಲ ನಾಶ ಮಾಡ್ತದೆ.
ಈ ಕ್ರೋಧವನ್ನು ಶಾಂತ ಮಾಡಬೇಕು ಅಂದರೆ ಶಿವ ಪರಮಾತ್ಮ ಶಾಂತಿಯ ಸಾಗರ, ಅವರನ್ನು ನೆನಪು ಮಾಡೋದನ್ನು ರಾಜಯೋಗ ಅಂತ ಕಲಿಸ್ಕೊಡ್ತೀವಿ ನಾವು. ನೀವು ಕೆಲಸ ಕಾರ್ಯ ಮಾಡ್ತಾನೆ, ನೀವೇನು ಯಾವಾಗಲೂ ನಾವು ಬರ್ರಿ ಕರೆದಿಲ್ಲ, ನಿಮ್ಮ ಡ್ಯೂಟಿ ಇದ್ದೇ ಇದೆ, ನೀವು ಡ್ಯೂಟಿ ಮಾಡಬೇಕು. ಶರೀರಕ್ಕೂ ಬೇಕಾದ ನಿರ್ವಹಣೆ ಬೇಕಲ್ಲ, ಶರೀರದ ನಿರ್ವಹಣೆ ಜೊತೆಗೆ ಆತ್ಮದ ನಿರ್ವಹಣೆಗೆ ಒಂದು ಹತ್ತು ನಿಮಿಷನೋ ಅರ್ಧ ಗಂಟೆನೋ ಅಥವಾ ಒಂದು ಸೆವೆನ್ ಡೇಸ್ ಕೋರ್ಸು ತೆಗೆದುಕೊಂಡು ಹೋಗ್ರಿ. ನಿಮ್ಮ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಅದನ್ನು ಕಾರ್ಯದಲ್ಲಿ ತರ್ರಿ. ಈಗಂತೂ ಮೊಬೈಲ್ಗಳಿದೆ, ನಾವು ಅನೇಕ ನಮ್ಮದೆಲ್ಲ ಕಳಿಸ್ತಾ ಇರ್ತೀವಿ, ಅದನ್ನು ನೀವು ಮಾಡಿಕೊಂಡು ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಮಾಡಬಹುದು. ಫಸ್ಟು ನಮ್ಮ ಈಶ್ವರಿ ವಿಶ್ವವಿದ್ಯಾಲಯಕ್ಕೆ ಬಂದು ಒಂದು ಮೂರು ದಿನ ಬಂದು ನೋಡಿ, ಅವೆಲ್ಲ ಪಾಠವನ್ನು ಕೇಳ್ರಿ, ಮೆಡಿಟೇಷನ್ ಕಲ್ತ್ಕೊಳ್ರಿ. ಆಗ ನೋಡ್ರಿ ನಿಮ್ಮ ಜೀವನ ಹೇಗಾಗ್ತಿದೆ ಅಂತ. ಇಲ್ಲದೆ ಹೋದರೆ ಏನಾಗ್ತಿದೆ, ಬಹಳ ಹೊರೆ. ಮನೆಗೆ ಬಂದರೆ ಮನೇಲಿ ಕಿರುಕುಳ. ನಾವು ಅದಕ್ಕೆ ಕೆಲವು ಪಾಠದಲ್ಲಿ ತೋರಿಸಿದ್ದೇವೆ, ಭಗವಂತನೇ ತೋರಿಸಿದ್ದಾರೆ. ಗೃಹಸ್ಥನಿಗೆ ಶ್ರಮ ಆಗಿದೆ, ಗೃಹಸ್ಥಾಶ್ರಮ ಇತ್ತು, ಗೃಹಸ್ಥ ಮನೆಗೆ ಬಂದರೂ ಅಶಾಂತಿ ದುಃಖ, ಆಫೀಸಿಗೆ ಹೋದರೂ ಅಶಾಂತಿ ದುಃಖ, ಎಷ್ಟೋ ಜನ ವಿಷ ಕುಡಿತಾ ಇದ್ದಾರೆ. ಈ ಜ್ಞಾನ ಪಡ್ಕೊಳ್ರಿ. ಯಾವ ಆಫೀಸ್ನಲ್ಲಿ ಹೋದರೂ ಯಾವ ಟೆನ್ಷನ್ ಇರೋದಿಲ್ಲ. ನಮ್ಮ ಕೆಲಸ ನಾವು ಮಾಡಿಕೊಂಡು ಒಂದು ಒಳ್ಳೆಯ ವ್ಯಕ್ತಿಯಾಗಿ ತೋರಿಸ್ತೇವೆ.